Hi friends, ಇವತ್ತಿನ ಟಾಪಿಕ್ ಬಂದು ಯೂಟ್ಯೂಬ್ಗೆ ತಂಬಲ್ಸ್ ಮಾಡೋದು ಹೇಗೆ ಅಂತ, ಫ್ರೀಯಾಗಿ ತಂಬಲ್ಸ್ ಮಾಡೋದು ಹೇಗೆ ಅಂತ. ಫಸ್ಟು ನಿಮ್ಮ ಮೊಬೈಲ್ನಲ್ಲಿ ಪ್ಲೇಸ್ಟೋರ್ಗೆ ಹೋಗಿ I N S H O T InShot editor video install ಮಾಡಿಕೊಳ್ಳಿ. ಇನ್ಸ್ಟಾಲ್ ಮಾಡಿಕೊಂಡ ಮೇಲೆ ಅದನ್ನು ಓಪನ್ ಮಾಡಿಕೊಂಡು ಓಪನ್ ಮಾಡಿಕೊಳ್ಳಿ. ಓಪನ್ ಮಾಡಿಕೊಂಡು ಇಲ್ಲಿ ಫೋಟೋ ಇದೆಯಲ್ಲ, ಆ ಫೋಟೋ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನ್ಯೂ ಟ್ಯಾಬ್ ಇದೆಯಲ್ಲ, ನ್ಯೂ ಟ್ಯಾಬ್ ಮೇಲೆ ಕ್ಲಿಕ್ ಮಾಡಿ. ನ್ಯೂ ಟ್ಯಾಬ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಫಸ್ಟ್ ಒಂದು ಬ್ಲ್ಯಾಂಕ್ ಇದೆಯಲ್ಲ, ಆ ಬ್ಲ್ಯಾಂಕ್ ಮೇಲೆ ಕ್ಲಿಕ್ ಮಾಡಿ. ಬ್ಲ್ಯಾಂಕ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಲೆಫ್ಟ್ ಸೈಡಲ್ಲಿ ಕ್ಯಾನ್ವಾಸ್ ಅಂತಿದೆ, ತೋರಿಸ್ತೀನಿ ಇಲ್ಲಿ ಕ್ಯಾನ್ವಾಸ್. ಆ ಕ್ಯಾನ್ವಾಸ್ ಮೇಲೆ ಲೆಫ್ಟ್ ಸೈಡಲ್ಲಿ ಇದೆಯಲ್ಲ, ಕೊನೆಯಲ್ಲಿ ನೋಡಿ ಕ್ಯಾನ್ವಾಸ್ ಇದೆ, ಆ ಕ್ಯಾನ್ವಾಸ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಯಾವ ಸೈಜ್ ಬೇಕು, ಇವಾಗ ಯೂಟ್ಯೂಬ್ ಇರೋದು sixteen nine video size, nine by sixteen shorts size, sixteen by nine click ಮಾಡಿದೆ. ಓಕೆನಾ? ರೈಟ್ ಕೊಡಿ. ರೈಟ್ ಕೊಟ್ಟಿದ್ದಾದಮೇಲೆ ನಮಗೆ ಇವಾಗ ರಿಯಾಕ್ಷನ್ಸ್ ಫೋಟೋ ಬೇಕು. ರಿಯಾಕ್ಷನ್ಸ್ ಫೋಟೋ ಒಂದು ನಿಮಿಷ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದಮೇಲೆ ಕ್ರೋಮ್ಗೆ ಹೋಗಿ. ಕ್ರೋಮ್ಗೆ ಹೋದ್ಮೇಲೆ ಇಲ್ಲಿ ಯೂಟ್ಯೂಬ್ ಸರ್ಚ್ನಲ್ಲಿ ಯೂಟ್ಯೂಬ್ ತಂಬಲ್ಸ್ ರಿಯಾಕ್ಷನ್ ಇಮೇಜಸ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಪ್ರಿಂಟೆಸ್ಟ್ ಇದೆಯಲ್ಲ ರಿಯಾಕ್ಷನ್ಸ್, ಅದರ ಮೇಲೆ ಕ್ಲಿಕ್ ಮಾಡಿ. ಆ್ಯಪ್ ಪ್ಲೇಸ್ಟೋರಲ್ಲಿ ಆ್ಯಪ್ ಇದೆ, ಆ ಆ್ಯಪ್ ಮುಖಾಂತರ ನೀವು ಡೌನ್ಲೋಡ್ ಮಾಡ್ಕೊಬೋದು. ಓಕೆನಾ? ಇಲ್ಲಿ ತ್ರೀ ಡಾಟ್ಸ್ ಇದೆಯಲ್ಲ, ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಡೌನ್ಲೋಡ್ ಇಮೇಜ್ ಇದೆ, ಡೌನ್ಲೋಡ್ ಇಮೇಜ್ ಮೇಲೆ ಕ್ಲಿಕ್ ಮಾಡಿದರೆ ನೋಡಿ ಇಮೇಜ್ ಡೌನ್ಲೋಡೆಡ್ ಗ್ಯಾಲರಿ ಅಂತ ಬರುತ್ತದೆ. ಓಕೆನಾ? ಬ್ಯಾಕ್ ಬನ್ನಿ. ಬ್ಯಾಕ್ ಬಂದಮೇಲೆ ಈಗ ನಾವು ಡೈರೆಕ್ಟ್ ಆ ಫೋಟೋ ಹಾಕಿದರೆ ತೋರಿಸ್ತೀನಿ ರೀ. ಡೈರೆಕ್ಟ್ ಇಲ್ಲಿ ಫೋಟೋ ಹಾಕೋದಕ್ಕೆ ಇಲ್ಲಿ ಸ್ವಲ್ಪ ಆಪ್ಷನ್ಸನ್ನು ಲೆಫ್ಟ್ ಸೈಡ್ ಮೂವ್ ಮಾಡಿ. ಮೂವ್ ಮಾಡಿದ ಮೇಲೆ ಈ ಪಿ ಪಿ ಐ ಪಿ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಯಾವ ನಾವು ಡೌನ್ಲೋಡ್ ಮಾಡಿರೋ ಫೋಟೋ ಇಲ್ಲಿದೆ ನೋಡಿ. ಇದ್ರ ಮೇಲೆ ಡೈರೆಕ್ಟ್ ಹಿಂಗೆ ಕ್ಲಿಕ್ ಮಾಡಿದರೆ ನೋಡಿ ಈ ಥರ ಈ ಥರ ಡಾಟ್ಸು ಬ್ಯಾಕ್ಗ್ರೌಂಡ್ ಈ ಥರ ಬರ್ತದೆ. ಇದು ನಮಗೆ ಬರಬಾರ್ದು, ಅದಕ್ಕೋಸ್ಕರ ಬ್ಯಾಕ್ ಬನ್ನಿ, ಮತ್ತು ಕ್ರೋಮ್ಗೆ ಹೋಗಿ. ಕ್ರೋಮ್ಗೆ ಹೋದ್ಮೇಲೆ ಇಲ್ಲಿ ಸರ್ಚ್ನಲ್ಲಿ R E M O V remove B J ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ರಿಮೂವ್ ಬ್ಯಾಕ್ಗ್ರೌಂಡ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಅಪ್ಲೋಡ್ ಇಮೇಜ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇವಾಗ ನೀವು ಡೌನ್ಲೋಡ್ ಮಾಡಿರೋ ಇಮೇಜ್ ಮೇಲೆ ಕ್ಲಿಕ್ ಮಾಡಿ, ಡನ್ ಕೊಡಿ. ಡನ್ ಕೊಟ್ಟಿದ ಮೇಲೆ ನೋಡಿ ಈಗ ಬ್ಯಾಕ್ಗ್ರೌಂಡ್ ಹೊರಟೋಗುತ್ತೆ. ಇಲ್ಲಿ ಡೌನ್ಲೋಡ್ ಇದೆಯಲ್ಲ ಲೆಫ್ಟ್ ಸೈಡ್ನಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಪ್ರಿವ್ಯೂ ಫ್ರೀ ಇದೆಯಲ್ಲ ಅದನ್ನ ತೊಗೊಳ್ಳಿ. ಡೌನ್ಲೋಡ್ ಡೌನ್ಲೋಡ್ ಆಯಿತು. ಈಗ ಮತ್ತೆ ಬ್ಯಾಕ್ ಬಂತು. ಇನ್ಸರ್ಟ್ ಆ್ಯಪ್ಗೆ ಹೋಗಿ. ಇನ್ಸರ್ಟ್ ಆ್ಯಪ್ ಹೋಗಿ ಪಿ ಐ ಪಿ ಮತ್ತು ಪಿ ಐ ಪಿ ಮೇಲೆ ಕ್ಲಿಕ್ ಮಾಡಿ. ಡೌನ್ಲೋಡ್ ಮಾಡಿರೋ ಡೌನ್ಲೋಡ್ ಮಾಡಿರೋ ಫೋಟೋ ಮೇಲೆ ಓಪನ್ ಮಾಡಿಕೊಂಡು ಈ ಥರ ಸೆಟ್ ಮಾಡ್ಕೊಳ್ಳಿ. ಸೆಟ್ ಮಾಡಿದ ಮೇಲೆ ಹ್ಞೂ ಮತ್ತೆ ಮತ್ತೆ ಪಿ ಐ ಪಿ ಮೇಲೆ ಕ್ಲಿಕ್ ಮಾಡಿ. ನೋಡಿ ಈ ಥರ ಇವಾಗ ಇಲ್ಲಿದೆಯಲ್ಲ ತಮ್ಮಲ್, ಅದೊಂದು ತೊಗೊಳ್ಳಿ. ತಗೊಂಡ್ಮೇಲೆ ನೋಡಿ ಹಿಂಗೆ ಚಿಕ್ಕದಾಗಿ ಈ ಕಡೆ ಹೀಗೆ. ನಿಮಗೆ ಬ್ಯಾಕ್ಗ್ರೌಂಡ್ ಕಲರ್ ವೈಟ್ ಬೇಡ ಅಂದರೆ ಇಲ್ಲಿ ಆಪ್ಷನ್ ಆಪ್ಷನ್ ನೋಡಿ ಇಲ್ಲಿ ಬ್ಯಾಕ್ಗ್ರೌಂಡ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಕಲರ್ಸು ಬರುತ್ತದೆ ನೋಡಿ. ಕಲರ್ಸು ನೋಡಿ, ಈ ಥರ ಕಲರ್ಸ್ ಬೇಕಾ, ಈ ಥರ ಕಲರ್ಸ್ ಬೇಕಾ, ಇಲ್ಲ ಇದೇ ಇಕ್ತೀನಿ ನೋಡಿ, ಈ ಥರ ಕಲರ್ಸ್. ಓಕೆನಾ? ಕಲರ್ಸ್ ಬೇಕಾ ಅಥವಾ ಫೋಟೋನೂ ಹಾಕ್ಕೊಬೋದು. ತೋರಿಸ್ತೀನಿ ರೀ. ಬ್ಯಾಕ್ಗ್ರೌಂಡ್ ನೋಡಿ ಇಲ್ಲಿ ಇದೆಯಲ್ಲ, ಫೋಟೋ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಗೆ ಯಾವ ಫೋಟೋ ಬೇಕೋ ಆ ಫೋಟೋ ಹಾಕ್ಕೊಬೋದು. ನೋಡಿ ಇದಾಕ್ತೀನಿ ಅಜ್ಜಿದು. ಇದು ಕ್ಲಿಯರ್ ಇಲ್ಲ ಅಂದರೆ ಈ ಕಡೆ ಸೆಕೆಂಡ್ ಒನ್ ಇದೆಯಲ್ಲ, ಸೆಕೆಂಡ್ ಮೇಲೆ ಕ್ಲಿಕ್ ಮಾಡಿದರೆ ಕ್ಲಿಯರ್ ಬರುತ್ತೆ. ಓಕೆ ಕೊಡಿ. ನೋಡಿ ಈ ಥರ ಬರುತ್ತದೆ. ಈಗ ನಾವು ಕಲರ್ ಮಾತ್ರ ಕೊಟ್ಕೊಳ್ಳೋಣ, ಕಲರ್ ಕೊಟ್ಕೊಳ್ಳೋಣ. ಓಕೆನಾ? ನೋಡಿ ಹ್ಞೂ ಈ ಥರ. ಈಗ ನಾವು ಇದಕ್ಕೆ ಟೆಕ್ಸ್ಟ್ ಕೊಡಬೇಕು.
ಐದು ನಿಮಿಷದಲ್ಲಿ YouTube Thumbnail create ಮಾಡುವುದು ಹೇಗೆ? ಹೇಗೆ? ಈಗ ಇದು ಈ ಥರ ಲಾಂಗ್ ಬರುತ್ತದಲ್ಲ, ಇಲ್ಲಿ ಸ್ವಲ್ಪ ಕಟ್ ಮಾಡಿಕೊಳ್ಳಿ. ನೋಡಿ, ಇದನ್ನ ಕ್ಲಿಕ್ ಮಾಡಿದರೆ ಇಲ್ಲಿ ಬಾನು ಕೊಡ್ತಿದ್ದೆಲ್ಲ ರೈಟ್ ಸೈಡ್ ರೈಟ್ ಸೈಡ್ನಲ್ಲಿ ಕ್ಲಿಕ್ ಮಾಡಿ, ಮತ್ತೆ ಕ್ಲಿಕ್ ಮಾಡಿ, ಕ್ಲಿಕ್ ಮಾಡಿ, ಓಕೆ ಕೊಟ್ಟು ಇದನ್ನು ನೀವು ಎರಡು ಬೆರಳಿನಿಂದ ಹಿಂಗೆ ಚಿಕ್ಕದಾಗಿ ಈ ಥರ ಮಾಡಿದರೆ ಈಗ ಬರುತ್ತದೆ. ಇಲ್ಲಾಂದರೆ ಇಲ್ಲಿ ಬಾಣದ ಗುರ್ತಿದೆಯಲ್ಲ, ಹಿಂಗೆ ಎಲ್ಲರ ಬರುತ್ತದೆ. ಇಲ್ಲಿ ಬಾಣ ಗುರ್ತು, ಓಕೆನಾ? ಇಲ್ಲಿ ಕ್ಲಿಕ್ ಮಾಡಿದೆ. ಈಗ ಈ ಫೋಟೋ ಮೇಲೆ ಕ್ಲಿಕ್ ಮಾಡಿ ನೋಡಿ, ಓಕೆನಾ? ಈ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ ಸ್ವಲ್ಪ ಇನ್ನು ಸ್ವಲ್ಪ ದೊಡ್ಡ ಮಾಡಿ. ಈ ಫೋಟೋ ಮೇಲೆ ಚಿಕ್ಕದಾಗಿ, ಹ್ಞೂ ಇಷ್ಟು ಚಿಕ್ಕದಾಗಿರಲಿ, ಇನ್ನೂ ಸ್ವಲ್ಪ ಚಿಕ್ಕದಾಗಿರಲಿ, ಓಕೆನಾ? ನೋಡಿ ಈ ಥರ ಈ ಟೆಕ್ಸ್ಟು ಈ ಥರ ಬರಲಿ. ಈಗ ನಾನು ನೀವು ಡಿಸೈನ್ ಎಷ್ಟು ಬೇಕೋ ಅಷ್ಟು ಡಿಸೈನ್ಸ್ ಮಾಡ್ಬೋದು. ನಾನು ಸಿಂಪಲಾಗಿ ತೋರಿಸ್ತಾ ಇರೋದು. ಇದನ್ನು ಸೇವ್ ಮಾಡ್ಕೊಳ್ಳಿ. ಸೇವ್ ಮಾಡ್ಕೊಂಡಿದ್ದ ಮೇಲೆ ನಿಮ್ಮ ತುಂಬ ಕ್ರಿಯೇಟ್ ಆಗುತ್ತದೆ. ಇಷ್ಟೇ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಕಾಮೆಂಟ್ಸ್ನಲ್ಲಿ ನಿಮ್ಗೆ ಯಾವ ವಿಡಿಯೋ ಬೇಕು ಅದನ್ನು ಕಮೆಂಟ್ ಮುಖಾಂತರ ತಿಳಿಸಿ, ನಾನು ಆ ವಿಡಿಯೋನು ಮಾಡುತ್ತೇನೆ. Thank you friends.